ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. മദ്ഹിൽ കോർത്ത വരികൾ പാടി പല നാളിലായി, മധുരം തരുമോ അരികിൽ ജീവൻ എന്നിൽ സഫലമായി, മോഹവും സഫലമാക്കി കിനാവിൽ വന്നു എന്നാൽ, മോഹവും സഫലമാക്കി കിനാവിൽ വന്നു എന്നാൽ മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ, ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരു, കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಜಗತ್ತಿನ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಈದುಲ್ ಅಝ್ಹಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಲ್ಕು ಸಾವಿರ ವರ್ಷಕ್ಕೆ ಮುಂಚೆ ಪ್ರವಾದಿ ಖಲೀಲುಲ್ಲಾಹಿ ಇಬ್ರಾಹಿಂ ಅಲಿ ಸಲ್ಲಾ ಅಲಿ ಸಲಾಂ ರವರ ಹತ್ತಿರ ಸರ್ವಶಕ್ತನಾದ ಅಲ್ಲಾಹನು ತನ್ನ ಮಗುವನ್ನು ಬಲಿದಾನ ಮಾಡಬೇಕೆಂಬ ಆದೇಶಿಸಿದಾಗ ತನ್ನ ನಿಷ್ಠೆಯನ್ನು ಅನುಸರಿಸಿ, ಧರ್ಮದ ನಿಷ್ಠೆಯನ್ನು ಅನುಸರಿಸಿ ಪ್ರವಾದಿ ಇಬ್ರಾಹಿಂ ಅಲಿ ಸಲ್ ಅಲಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತನ್ನ ಮಗನನ್ನು ಬಲಿದಾನ ಮಾಡುವಾಗ ಅಲ್ಲಾಹು ಮೇಕೆಯನ್ನು ನೀಡಿ ಬಲಿದಾನ ಮಾಡುತ್ತಾನೆ. ಆ ಕಾಲದಿಂದಲೇ ಹಿಡಿದು ಇವತ್ತಿನವರೆಗೆ ಈದುಲ್ ಹಬ್ಬದ ಪೆರ್ನಾಲ್ ದಿವಸದಂದು ಮುಸಲ್ಮಾನರು ಬಲಿದಾನವನ್ನು ಅರ್ಪಿಸುತ್ತಾರೆ. ಜಗತ್ತಿನ ಎಲ್ಲ ಮುಸಲ್ಮಾನರು ಎರಡು ಹಬ್ಬ, ಒಂದು ಸಣ್ಣ ಈದ್ ಹಬ್ಬ, ಒಂದು ದೊಡ್ಡ ಈದ್ ಹಬ್ಬ. ಈ ಎರಡು ಹಬ್ಬಗಳಲ್ಲಿ ಮುಸಲ್ಮಾನರು ಎಲ್ಲ ಬಾಂಧವರು ಸಮಾಜದ ಎಲ್ಲ ಜನರೊಂದಿಗೆ ಸಹನೆಯಿಂದ ಸಹೋದರತೆಯಿಂದ ಸಂದೇಶವನ್ನು ನೀಡುತ್ತಾ ಕಳೆದ ತಿಂಗಳು ಜನಸ್ನೇಹಿ, ಸಮುದಾಯದ ಸ್ನೇಹಿ, ಸಮಾಜದಲ್ಲಿ ಎಲ್ಲರಿಗೂ ಸಹಕಾರ ಸಹಾಯ ಮಾಡುವ ಧೀಮಂತ ಹದಿಹರೆಯದ ಹದಿಹರೆಯದ ಯುವಕ ರಹೀಮ್ರವರನ್ನು ಸಮಾಜಘಾತುಕರು, ದುಷ್ಕರ್ಮಿಗಳು, ಅದೇ ರೀತಿ ಕೋಮುವಾದಿಗಳು ಅಟ್ಟಹಾಸದಿಂದ ಹತ್ಯೆಗೈದಿದ್ದು ನಮಗೆಲ್ಲರಿಗೂ ವಿಷಾದ ವಿಷಯವಾಗಿದೆ. ಸರ್ವಶಕ್ತನಾದ ಅಲ್ಲಾಹನು ರಹೀಮ್ರವರ ಖಬ್ರು ಜೀವಿತವನ್ನು ವಿಶಾಲಗೊಳಿಸಲಿ. ಅವರಿಗೆ ನಾಳೆ ಮಹರ್ಷ ಮಹ ನಾಳೆ ಪರಲೋಕದಲ್ಲಿ ಸ್ವರ್ಗವನ್ನು ನೀಡಿ ಅನುಗ್ರಹಿಸಲಿ. ಅದೇ ರೀತಿ ಕಳೆದ ತಿಂಗಳು ಕುಡುಪಿನಲ್ಲಿ ಗುಂಪು ಹತ್ಯೆಯಿಂದ ಬಲಿಯಾದ ಅಶ್ರಫ್ರವರಿಗೂ ಕೂಡ ಅಲ್ಲಾಹು ಶಹೀದಿನ ಪ್ರತಿಫಲ ನೀಡಲಿ. ಅದೇ ರೀತಿ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಶಾಂತಿ, ಸಹೋದರತೆ, ಸಹಬಾಳ್ವೆ ನೆಲೆಸಲಿ. ನಮ್ಮ ದಕ್ಷಿಣ ಜಿಲ್ಲೆಯು ಬುದ್ಧಿವಂತರ ಜಿಲ್ಲೆ. ಆ ಬುದ್ಧಿವಂತರ ಜಿಲ್ಲೆ ಬುದ್ಧಿವಂತ ಜಿಲ್ಲೆಯಾಗಿ ನೆಲೆಯಲಿ ಹಾಗೂ ಈ ಈ ಲೋಕದ ಅಂತ್ಯದವರೆಗೂ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಕೋಮು ಭಾವನೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಂಬ ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಟ್ಟಿಗೆ ಸಹೋದರತೆಗೆ ಜೀವಿಸೋಣ ಎಂದು ಹೇಳುತ್ತಾ ಎಲ್ಲರಿಗೂ ಈದ್ ಹಬ್ಬದ ಶುಭಾಶಯಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
തിരി ഹബീബി കാത്തിരുന്നു പല നാളും, കണ്ണിൽ കൽബിൽ ഹബീബി കണ്ടതില്ല ഒരു നാളും. കാണാനൊത്തിരി ഹബീബി കാത്തിരുന്നു പല നാളും. ബദറും ഉഹുദിലൊന്നും ഞാനില്ല സ്വഹബോരിലായി, ബദറെ കണ്ടതില്ല നേരിൽ ഈ കൺകളിലായി. ആഖിറം മുന്നിലായി നിൽക്കും പാപിയേലും, ആഖിറം മുന്നിലായി നിൽക്കും പാപിയേലും മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരു, കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ
ತ್ಯಾಗ, ಬಲಿದಾನ ಮತ್ತು ಸಮರ್ಪಣೆಯ ಸಂಕೇತವಾದ ಈದುಲ್ ಅಲ್ಹಾ ಇಂದು ನಮಗೆ ಆಗಮಿಸಿದೆ. ನಾಡಿನ ಸಮಸ್ತ ಜನತೆಗೆ ಈದುಲ್ ಅಲ್ಹಾದ ಸಂದೇಶವನ್ನು ಬಹಳ ಸಂತೋಷದ ಸಂದೇಶ ಸಂದೇಶವನ್ನು ನೀಡುತ್ತಿದ್ದೇನೆ. ಸಮಸ್ತ ಜನರು ಭಾವೈಕ್ಯತೆ, ಭ್ರಾತೃತ್ವ, ಸಾಹೋದರ್ಯತೆ ಮತ್ತು ಪ್ರೀತಿ ಶಾಂತಿಯಿಂದ ಬಾಳಬೇಕು. ಅದೇ ರೀತಿ ಎಲ್ಲರೂ ಪರಸ್ಪರ ಅನ್ಯೋನ್ಯತೆಯಿಂದ, ಪರಸ್ಪರ ಸಹಕಾರದಿಂದ, ಸಹಾಯದಿಂದ ಬದುಕಬೇಕು ಎಂಬುದಾಗಿದೆ ಈದುಲ್ ಅಲ್ಹಾದ ಸಂದೇಶ. ಎರಡು ಹಬ್ಬಗಳಲ್ಲಿ ಅತಿ ಪ್ರಮುಖವಾದ, ಅತಿ ಪುಣ್ಯದಾಯಕವಾದ ಹಬ್ಬವಾಗಿದೆ ಈದುಲ್ ಅಲ್ಹಾ. ಆದ್ದರಿಂದಲೇ ದೊಡ್ಡ ಹಬ್ಬ ಈದುಲ್ ಅಕ್ಬರ್, ಬೆಲಿಯ ಪೆರುನಾಳ್ ಎಂದು ನಾವು ಹೇಳುತ್ತೇವೆ. ಈ ಈದುಲ್ ಅಲ್ಹಾದಲ್ಲಿ ಅದೇ ರೀತಿ ಇನ್ನೊಂದು ಈದಿನಲ್ಲಿಯೂ ನಾವೆಲ್ಲರೂ ಪರಸ್ಪರರನ್ನು ಅರಿತು ಪರಸ್ಪರ ಸಹಕಾರದೊಂದಿಗೆ ಹಸಿದ ಜನರನ್ನು ಗುರುತಿಸಿ ಅವರಿ ಅವರ ಹಸಿವನ್ನು ತಣಿಸುವ ಪ್ರಯತ್ನ ಮಾಡಬೇಕಿದೆ. ಕಷ್ಟದಲ್ಲಿರುವವರ ಕಷ್ಟಗಳನ್ನು ಹೋಗಲಾಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಹಾಗೆ ಸಾಮಾಜಿಕವಾಗಿ ಸಮತ್ವವನ್ನು, ಅದೇ ರೀತಿ ಸಹಕಾರವನ್ನು ಕೊಡಬೇಕು, ಪರಸ್ಪರ ನೀಡಬೇಕು ಎಂಬುದಾಗಿದೆ ಈದಿನ ಸಂದೇಶ. ಉಳ್ಳಾಳ ಜನತೆಗೆ ಅದೇ ರೀತಿ ಎಲ್ಲ ಜನತೆಗೂ ಈದುಲ್ ಅಲ್ಹಾದ ಶುಭ ಹಾರೈಕೆಗಳನ್ನು ನೀಡುತ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.